ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಣ. ಅದಾದ್ಮೇಲೆ ಈ ವಾರದ ಕಳಪೆ ಕೂಡ ಆಲ್ರೆಡಿ ಅಪ್ಡೇಟ್ ಬಂದಿದೆ, ಯಾರು ಅಂತ ಅದ್ರ ಬಗ್ಗೆನೂ ಮಾತಾಡೋಣ. ನೀವು ನೋಡ್ತಿರ್ಬೋದು, ಈ ವಾರ ಪೂರ್ತಿ ನಾಲ್ಕೇ ನಾಲ್ಕು ಜನ ಹೈಲೈಟ್ ಆಗಿದ್ದು ಕಾವ್ಯ, ಗಿಲ್ಲಿ, ಅಶ್ವಿನಿ ಗೌಡ, ರಾಸಿಕಾ. ಇಷ್ಟು ಬಿಟ್ರೆ ರಕ್ಷಿತಾ, ಇನ್ನು ಯಾರು ಹೈಲೈಟ್ ಆಗಿಲ್ಲ ಈ ವೀಕಲ್ಲಿ. ಈ ವೀಕಲ್ಲಿ ಉತ್ತಮ ಕಳಪೆ ಯಾರಂತ ಕೂಡ ಅಪ್ಡೇಟ್ ಬಂದಿದೆ. ಉತ್ತಮ ಅಂತ ಗೊತ್ತಿಲ್ಲ, ಬಟ್ ಕಳಪೆ ಯಾರಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗಿದೆ, ಹೇಳ್ತೀನಿ ಅದಂತ. ಅದಾದ್ಮೇಲೆ ಪ್ರೋಮೋ ಬಗ್ಗೆ ಮಾತಾಡೋಣ. ಪ್ರೋಮೋ ನೋಡಿರ್ತೀರ, ಆ ಪ್ರೋಮೋದಲ್ಲಿ ಅಗೈನ್ ಜಗಳ ಜಗಳ ಜಗಳ. ಕಾವ್ಯ ವಿಸಸ್ ಅಶ್ವಿನಿ ಗೌಡ. ನಿನ್ನೆ ಬೆಳಿಗ್ಗೆ ಪ್ರೋಮೋ ಕಾವ್ಯ ಬಂದಿತ್ತು, ಇವತ್ತಿನ ಪ್ರೋಮೋ ಕಾವ್ಯ ಬಂದಿದೆ. ಆಸ್ it is ನಮ್ಮ ಅಶ್ವಿನಿ ಗೌಡ ಇದ್ದೇ ಇರ್ತಾರೆ. ಆ ಪ್ರೋಮೋ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಪಕ್ಕದಲ್ಲಿ ಹೈ ಬಟನ್ ಇರುತ್ತೆ, ದಯವಿಟ್ಟು ಹೈ ಬಟನ್ ಕೊಡಿ. ಮುಖ್ಯವಾಗಿ ಮಾತಾಡೋಣ, ಪ್ರೋಮೋ ಅಂತ ತಗೊಂಡಾಗ ಕಳಪೆ ಅಂತ ಕೊನೆಯಲ್ಲಿ ಹೇಳ್ತೀನಿ. ಆ ಪ್ರೋಮೋ ಅಂತ ತಗೊಂಡಾಗ ಈ ಪ್ರೋಮೋದಲ್ಲಿ ಒಂದು ಕಾಲೇಜ್ ಇರುತ್ತೆ. ಕಾಲೇಜಲ್ಲಿ ಒಬ್ರಿಗೊಬ್ರು ಡಿಬೇಟ್ ಮಾಡ್ಕೋಬೇಕು, ಆರ್ಗ್ಯುಮೆಂಟ್ ಇರುತ್ತೆ. ಆ ಆರ್ಗ್ಯುಮೆಂಟ್ ಅಲ್ಲಿ ನಿಮಗೆ ಯಾರ ಹತ್ರ ಆದ್ರೂ ಪ್ರಾಬ್ಲಮ್ಸ್ ಇದ್ರೆ, ನಿಮ್ಗೆ ಯಾರ ಹತ್ರ ಆದ್ರೂ ಏನಾದ್ರೂ ಇದ್ರೆ ನೀವು ಹೋಗಿ ಅವ್ರ ಹತ್ರ ಆರ್ಗ್ಯುಮೆಂಟ್ I mean debate ಮಾಡ್ಕೋಬೋದು, ಚರ್ಚೆ ಮಾಡ್ಕೋಬೇಕು. ಆ ಚರ್ಚೆಯಲ್ಲಿ ನಮ್ಮ ಅಶ್ವಿನಿ ಗೌಡ ಹತ್ರ ನಮ್ಮ ಕಾವ್ಯವ್ರು ಮಾಡ್ಬೇಕಾಗಿತ್ತಂತೆ. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇಗ್ನೋರ್ ಮಾಡ್ತಾರೆ, ಪರವಾಗಿಲ್ಲ ನಂಗೆ ಬೇಡ, ಅವ್ರ ಹತ್ರ ಮಾತಾಡಕ್ಕೆ ಇಷ್ಟಾನೇ ಇಲ್ಲ ಅಂದ್ರೆ ಇಗ್ನೋರ್ ಮಾಡ್ತಾರೆ, ಅದು ಸಹಜ. ಅದನ್ನ ನಮ್ಮ ಅಶ್ವಿನಿ ಗೌಡ ಪ್ರಶ್ನೆ ಮಾಡ್ತಾರೆ, ಏನಂತ, ಅಟ್ಲೀಸ್ಟ್ ನಾವಿಬ್ರು ನಾವಿಬ್ರು ಚರ್ಚೆ ಮಾಡ್ಕೋಬೇಕಾಗಿತ್ತು, ಇಬ್ರು ಮಾತಾಡಬೇಕಾಗಿತ್ತು, ಇಬ್ರು ಒಂದು ಅವಕಾಶ ಸಿಕ್ಕಿತ್ತು, ಅದ್ರ ಬಗ್ಗೆ ನಾವು ಮಾತಾಡಬೇಕಾಗಿತ್ತು ಅಂತೆಲ್ಲ ಹೇಳ್ತಾರೆ. ಮೇಡಮ್, ನಿಮ್ಮ ಹತ್ರ ನನಗೆ ಮಾತಾಡಕ್ಕೆ ಇಷ್ಟ ಇರ್ಲಿಲ್ಲ, ಮಾತಾಡಕ್ಕೆ ನನಗೆ ಮಾತಾಡ್ಬೇಕು ಅನ್ಸ್ಲಿಲ್ಲ, ಅದೊಂದು <coughs> ವಿಷಯನೇ ಇರ್ಲಿಲ್ಲ, ಆದ ಕಾರಣ ನಾನು ಮಾತಾಡಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಅದಕ್ಕೆ ನೀನ್ ಸರಿನಾ ನಾನ್ ಸರಿನಾ ಅಂತಲ್ಲ, ಇಲ್ಲಿ ಮಾತಾಡ್ಬೋದಾಗಿತ್ತು ಒಂದು ಅವಕಾಶ ಸಿಕ್ಕಾಗ ಅಂದ್ರೆ ನಂಗೆ ಬೇಕಾಗಿದ್ದಿಲ್ಲ ಅಂತಾರೆ. ಅಲ್ಲ, ನನಗೂ ಬೇಕಾಗಿದ್ದಿಲ್ಲ ಅಂತೆಲ್ಲ ಅವ್ರು ಹೇಳ್ತಾರೆ. ಇಲ್ಲಿ ಅದ್ ಹೇಳ್ದ್ನಲ್ಲ, ಅಟೆನ್ಷನ್ ಆರ್ಗ್ಯುಮೆಂಟ್ಸ್ ಬೇಕಂತಾನೆ ಕಾವ್ಯನ ಬೇಕಂತಾನೆ ಜಗಳ ಆಡಕಂತಾನೆ ಕಾಲ್ ಕರ್ಕೊಂಡು ಬಂದಂಗಿದೆ. ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ಇದನ್ನೇ ಮೊದಲನೇ ಸಲ ಅಲ್ಲ, ತುಂಬಾ ಸಲ ಮಾಡಿರೋದು ಇದನ್ನೇ. ಅವರು ಒಂದ್ ಸ್ವಲ್ಪ ಕೋಪ ಬಂದ್ಮೇಲೆ ಟೆಂಪರ್ಮೆಂಟ್ ಆಗ್ಬಿಡ್ತಾರೆ. ಯಾಕಂದ್ರೆ ಮುಚ್ಕೊಂಡು ಕೂತ್ಕೋ, ಹೋಗಲೇ ನೀನ್ ಅವಳಲೆ ಅವಳಲೆ ಇವನಲೆ ಅಂತ ಬಾಯಲ್ಲಿ ಬರೆದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಸಂಡೇ ಬಂದ್ಮೇಲೆ ಮಾತ್ರ ಹಣ ಹೇಳೋಣ, ಹಣ ನೀವಣ, ಸರಿ ಅಣ್ಣ, ಆಯ್ತಣ್ಣ, ನಂದು ವೇಳೆ ನಾ ಏನಾದ್ರೂ ಆ ಟೈಮಲ್ಲಿ ಏನೋ ತಪ್ಪು ಮಾತಾಡಿದ್ರಣ್ಣ ನಾನು ಕ್ಷಮೆ ಕೋರ್ತೀನಣ್ಣ. ಇದು ಸಂಡೇ ಒಂದು ಸಾಟರ್ಡೆ ಪರ್ಫಾರ್ಮೆನ್ಸ್. ವೀಕೆಂಡಲ್ಲೇ ಹೋಗಲೇ ಮುಚ್ಕೊಂಡು ಕೂತ್ಕೊಳ್ಳಲೇ, ನನ್ನ ಮಧ್ಯದಲ್ಲಿ ಬಂದು ಸರಿ ಇರಲ್ಲ, ಸರಿ ಬರಬೇಡ, ಇದು ವೀಕಲ್ಲಿ ಅವರ ಪರ್ಫಾರ್ಮೆನ್ಸ್ ಹಾಗೇನೆ. ಇಲ್ಲಿ ಮುಖ್ಯವಾಗಿ ಕಾವ್ಯನ ಡಿಗ್ನಿಟೆಕ್ಟ್ ಮಾಡಿ ಏನಕ್ಕೆ ಮಾತಾಡ್ತಾರೆ ಅಂದ್ರೆ, ನೀನು ಕೇವಲ ಗಿಲ್ಲಿ ಜೊತೆಗೆ ಮಾತ್ರ ಇರ್ತೀಯ, ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಆಡಲ್ಲ, ದಮ್ಮಿಂದ್ರೆ ತಾಕತ್ ಅಕಾಡ್ ಕಿಳಿಯನ್ನ ಗೆಲ್ಲವನಂತೆಲ್ಲ ಮಾತಾಡ್ತಾರೆ. ಎಲ್ಲರಿಗೂ ಬಾಡಿ ಫಿಟ್ನೆಸ್ ಆಗಲಿ ಏನೇ ಆಗ್ಲಿ ಎಲ್ಲರಿಗೂ ಒಂದೇ ಇರಲ್ಲ, ಐದು ಬಳ ಸಮ ಆಗೋರ ಇರಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಇವ್ರು ಏನಂದ್ರೆ ಅದನ್ನ ಪೋಟ್ರೆ ಮಾಡಿ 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 ಕಾವ್ಯನ ಹೀರೋಯಿನ್ ಮಾಡ್ತಾರೆ. ಇದ್ರಲ್ಲಿ ಯಾವುದೇ ಸಂದೇಹ ಕೂಡ ಬೇಡ. ರಕ್ಷಿತನೂ ಅಷ್ಟೇನೆ, ಕಾವ್ಯನೂ ಅಷ್ಟೇನೆ. ಅವ್ರು ಟಾರ್ಗೆಟ್ ಮಾಡೋದ್ರಿಂದ ಇವ್ರು ಹೊರಗಡೆ ಫೇಮಸ್ ಆಗ್ತಾರೆ ವಿನಃ ಅವ್ರ ಕಷ್ಟನ ಅವರೇ ಆಗ್ತಾ ಇಲ್ಲ. ಇಲ್ಲಿ ಇನ್ನೊಂದು ವಿಶೇಷ ಮಾತಾಡ್ಲೇಬೇಕು, ಅಶ್ವಿನಿ ಗೌಡರಿಗೆ ಟಕ್ಕರ್ ಕೊಡೋದ್ರಲ್ಲಿ ಕಾವ್ಯನ್ ಬಿಟ್ರೆ ಯಾರು ಇಲ್ಲ ಗುರು. ಮಾತಲ್ಲಿ, ಟಾಸ್ಕ್ ಅಲ್ಲೆಲ್ಲ, ಮಾತಲ್ಲೇ ಖಂಡಿತವಾಗ್ಲು. ಯಾಕಂದ್ರೆ ನಾನು ಈವರೆಗೂ ಅವ್ರಿಗೆ ಫೇಸ್ ಟು ಫೇಸ್ ಒಬ್ಬ ಫೀಮೇಲ್ ಕಂಟೆಸ್ಟೆಂಟ್ ಅನ್ನು ಮಾತಾಡಿಲ್ಲ. ಕಾವ್ಯ ತುಂಬಾ ಸಲ ಮಾತಾಡಿದ್ದಾರೆ, ಅದರಿಂದ ಅವ್ರಿಗೆ ತುಂಬಾ ಫೇಮ್ ಸಿಕ್ಕಿದೆ ಅಂದ್ರೆ ಒಪ್ಲೇಬೇಕು. ಮುಖ್ಯವಾಗಿ ಅಶ್ವಿನಿ ಗೌಡರ ಆರ್ಗ್ಯುಮೆಂಟ್ ಅಲ್ಲಿ ಯಾರು ತಗೊಳಲ್ಲ, ಅಂದ್ರೆ ಎಲ್ಲರ ಜೊತೆಗೆ ಇವ್ರು ಆರ್ಗ್ಯುಮೆಂಟ್ ತಗೊಂತಾರೆ, ಆಗ ಅವ್ರು ಆಟೋಮೆಟಿಕ್ ಆಗಿ ಫೇಮಸ್ ಆಗ್ತಾರೆ. ಅಶ್ವಿನಿ ಗೌಡ ಹೇಟ್ ಮಾಡೋರು ಎಲ್ಲರೂ ಕಾವ್ಯ ಫ್ಯಾನ್ಸ್ ಆಗೋದ್ರಲ್ಲಿ ಸಹಜ. ಕಾವ್ಯ ಲುಕ್ಸ್ ಆಗಿರ್ಬೋದು, ಕಾವ್ಯ ಸ್ಮೈಲ್ ಆಗಿರ್ಬೋದು, ಕಾವ್ಯ ಅವರು ಮಾತಾಡೋದಾಗಿರ್ಬೋದು, ನಿಯತ್ತಾಗಿರ್ತಾರೆ, ಒಳ್ಳೆ ವ್ಯಕ್ತಿನ ಅಂತ ಹೇಳ್ಬೋದು. ಇಲ್ಲಿ ಏನಾಗುತ್ತಂದ್ರೆ ಕಂಪ್ಲೀಟ್ ಆಗಿ ಬೇಕಂತಾನೆ ಆರ್ಗ್ಯುಮೆಂಟ್ ಮಾಡ್ಬೇಕಾಗಿತ್ತು, ನೀವು ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ, ಏನಕ್ಕೆ ಜಗಳ ಆಡ್ಲಿಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಅಶ್ವಿನಿ ಗೌಡರು ಮಾಡ್ತಾ ಇದ್ರೆ ಅದನ್ನ ಕಂಪ್ಲೀಟ್ ಆಗಿ ಇಗ್ನೋ ಇಗ್ನೋರ್ ಮಾಡ್ತಾರೆ. ಅದಾದ್ಮೇಲೆ ನೀವು ಬರ್ಬೇಕಾಯ್ತು, ನೀವು ಕೇಳ್ಬೋದಾಯ್ತಲ್ಲ, ನಮ್ಗೆ ಕೇಳಲಿಲ್ಲ ಅಂತಾರೆ. ಅದ್ರಲ್ಲೇ ಸಣ್ಣದು, ಏ ನೀನ್ ಅನ್ಬೇಡ, ಸಿಂಪಲ್, ಬೇಕಾ ಜಗಳ, ಬಾಯ್ ಮಾಡ್ಬೇಕಾ, ಲೌಡಾಗಿ ಮಾತಾಡ್ಬೇಕಾ, ಏ ನೀನ್ ಅನ್ಬೇಡ, ನೀನ್ ಅನ್ಬೇಡ. ಇವ್ರು ಮಾತ್ರ ಕೂತ್ಕೊಳ್ಳಲೇ ಅನ್ಬೋದು, ಹೋಗಲೇ ಅನ್ಬೋದು, ಮುಚ್ಕಲೇ ಅನ್ಬೋದು, ಬೈ ಪ್ರಾಡಕ್ಟ್ ಅನ್ಬೋದು, ಫ್ರೀ ಪ್ರಾಡಕ್ಟ್ ಅನ್ಬೋದು, ಅದಾದ್ಮೇಲೆ ಏನಂತಾರೆ ಬಕೆಟ್ ಅನ್ಬೋದು, ಇವೆಲ್ಲ ಅನ್ಬೋದು. ಅವ್ರು ಮಾತ್ರ ನೀನು ಅನ್ಬಾರ್ದು. ಅವಾಗ ಕಾವ್ಯ ಕರೆಕ್ಟಾಗಿ ರಿಪ್ಲೈ ಕೊಡ್ತಾರೆ, ನೀನ್ ರೆಸ್ಪೆಕ್ಟ್ ಕೊಟ್ಟೆ ನಾನ್ ರೆಸ್ಪೆಕ್ಟ್ ಕೊಡ್ತೀನಿ, ನೀನ್ ಯಾವಾಗ ರೆಸ್ಪೆಕ್ಟ್ ಕೊಡಲ್ಲ ನಾನು ರೆಸ್ಪೆಕ್ಟ್ ಕೊಡ, ಹೋಗಲ್ಲೇ, ಸಾರಿ ಗೆಟ್ ಲಾಸ್ಟ್ ಅಂತಾರೆ. ಹೋಗಲ್ಲೇ ಅಂತಿದ್ದೆ ನಮ್ಮ ಅಶ್ವಿನಿ ಗೌಡ, ಗೆಟ್ ಲಾಸ್ಟ್ ಅಂತಾರೆ, ಬರಬೇಡ ಅಂತಾರೆ. ನನಗಂತೂ ಈ ಪ್ರೋಮೋ ನೋಡಿದಾಗ ಅವರು ಕಾರಣಕ್ಕೆ ಬಂದಿದ್ದು ಅದನ್ನೇ, ಇಲ್ಲಿ ಜಗಳ ಆಡ್ಬೇಕಂತ ಬಂದಿದ್ದು ಅಶ್ವಿನಿ ಗೌಡ ಅವರು, ಅದಕ್ಕೆ ಕರೆಕ್ಟಾಗಿ ರಿಪ್ಲೈ ಕೊಟ್ಟಿದ್ದಾರೆ ನಮ್ಮ ಕಾವ್ಯ ಅವರಂತ ನನಗನ್ಸ್ತಾ ಇತ್ತು ಪ್ರೋಮೋ ನೋಡಿದಾಗ. ಇನ್ನೊಂದಾಗಿ ಈ ವಾರದ ಕಳಪೆ ಯಾರಂತ ಗೊತ್ತಿರುತ್ತೆ ಕಂಪ್ಲೀಟ್ ಆಗಿ. ಈಗ ಗಿಲ್ಲಿ ಟೀಮ್ ಅವರು ಗಿಲ್ಲಿ ಟೀಮ್ಗೆ ಕಳಪೆ ಕೊಡ್ತಾರೆ, ಅದರಲ್ಲಿ ಅಪೋಸಿಟ್ ಟೀಮ್ ಇರೋರು ಕೂಡ ಒಂದು ಆ ಟಾಸ್ಕ್ ಪ್ರಕಾರ ಆಗಿರ್ಬೋದು, ಒಂದು ಎಪಿಸೋಡ್ ನೋಡಿದಾಗ ಅಲ್ಲಿನ ವಾತಾವರಣ ನೋಡಿದಾಗ ಯಾರೇ ಆಗ್ಲಿ, ನೀವೇ ಆಗ್ಲಿ, ನಾವೇ ಆಗ್ಲಿ, ಕಷ್ಟಕ್ಕೆ ಪ್ರತಿಫಲ ಅಂತ ಬಂದಾಗ ಅದು ಒಂದು ಡಿಸಿಷನ್ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಈ ವಾರದ ಕಳಪೆ ನಮ್ಮ ಗಿಲ್ಲಿ ನಟ ಆಗಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಬರೆದಿಟ್ಕೊಳ್ಳಿ. ಯಾಕಂದ್ರೆ ಅವ್ರ ಒಳಗಡೆ ಮನ್ಸಿನ ಒಳಗಡೆ ಗಿಲ್ಲಿ ಮಾಡಿದ್ದೆ ಕರೆಕ್ಟ್ ಅಂತ ಇದ್ರೂ ಕೂಡ ಅಲ್ಲಿ ಶನಿವಾರ ಅಂತ ಬಂದಾಗ ಅದನ್ನ ಡಿಬೇಟ್, I mean ಏನೋ ಅದು ಇದು ಡಿಬೇಟ್ ಆದಾಗ, ಒಂದು ಚರ್ಚೆ ಆದಾಗ ಅದನ್ನ ಐಡೆಂಟಿಫೈ ಮಾಡ್ಬೇಕಲ್ಲ, ಅವಾಗ ರಾಂಗ್ ಆಗುತ್ತೆ ಗಿಲ್ಲಿಗೆ ಓಟ್ ಹಾಕ್ಲಿಲ್ಲ ಅಂದ್ರೆ. ಆದ ಕಾರಣ ಏನಂದ್ರೆ ಈ ವಾರದ ಕಳಪೆ ಗಿಲ್ಲಿ ಟೀಮಲ್ಲೂ ಗಿಲ್ಲಿಗೆ ಕೊಡ್ತಾರೆ, ಆಪೋಸಿಟ್ ಟೀಮ್ ಅವ್ರು ಕೂಡ ಗಿಲ್ಲಿಗೆ ಕೊಡ್ತಾರೆ. ಕಾರಣ ಏನಂದ್ರೆ ಹೇಳಿ, ಅವರು ಆ ಡಿಸಿಷನ್ ತಗೋಬೇಕಾದ್ರೆ ಅದು ರಾಂಗು ಆ ರೀತಿ ಅಲ್ಲ ಅಂತ ತುಂಬಾ ಜನ ಒಳ್ಳೆ ಇರ್ತಾರಲ್ವಾ. ಆದ ಕಾರಣ ಅಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಗಿಲ್ಲಿಗೆ ಕಳಪೆ ಕೊಟ್ಟಿದ್ದಾರೆ, ಉತ್ತಮ ಕಮಿಂಗ್ ಸೂನ್ ಆಗುತ್ತೆ. ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಮತ್ತೆ ವಿಡಿಯೋ ಏನು ಮಾಡಲ್ಲ. ಉತ್ತಮ ಏನಂತ ಗೊತ್ತಾದ್ರೆ ನಾನು ಪಿನ್ ಮಾಡ್ತೀನಿ. ಇವತ್ತು ಕಳಪೆ ಉತ್ತಮ ಆಗುತ್ತೆ ನಮಗೆ, ನಾಳೆ ತೋರಿಸ್ತಾರೆ ಎಪಿಸೋಡ್ ಅಲ್ಲಿ. ಇದು ಒಂದು ಅಪ್ಡೇಟ್ ಆಗಿತ್ತು, ಒಂದು ಪ್ರೋಮೋ ರಿವ್ಯೂ ಆಗಿತ್ತು. ದಯವಿಟ್ಟು ಚಾನಲ್ ಯಾರನ್ನ ಹೊಸದಾಗಿ ನೋಡ್ತಾ ಇದ್ರೆ ಮಿಸ್ ಮಾಡ್ತಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.